ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ಬಗ್ಗೆ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಬಿ.ಕಾಂ ಸೆಕೆಂಡ್ ಸೆಮ್ನಲ್ಲಿರ್ತಕ್ಕಂತಹ ಚಂದ್ರಗಿರಿ ತೀರದಲ್ಲಿ ಅಂತಕ್ಕಂಥ ಒಂದು ಕಾದಂಬರಿ ಇದೆ. ಆ ಕಾದಂಬರಿಯನ್ನು ಬರೆದಿರ್ತಕ್ಕಂಥವ್ರು ಸಾರಾ ಅಬೂಬಕ್ಕರ್ ಅಂತ ಹೇಳಿ. ಸೊ ಈ ಒಂದು ಕಾದಂಬರಿಯನ್ನು ನಾವು ಇವತ್ತು ಇದರ ವಿಶ್ಲೇಷಣೆಯನ್ನ ನೋಡ್ಕೊಳ್ತಾ ಹೋಗೋಣ. ಸೊ ಹಾಗಾದ್ರೆ ಈ ಕಾದಂಬರಿಯ ಒಳಗಡೆ ಏನಿದೆ ಅನ್ನೋದನ್ನ ಸ್ಥೂಲವಾಗಿ ನೋಡೋದ್ರ ಮೂಲಕವಾಗಿ ಅದನ್ನ ನೆಕ್ಸ್ಟ್ ನಾವು ಅರ್ಥ ಮಾಡ್ಕೊಳ್ಳೋದು ತುಂಬಾ ಈಸಿ ಆಗ್ತಾ ಹೋಗುತ್ತೆ. ಈ ಒಂದು ಕಾದಂಬರಿಯ ಒಳಗಡೆ ಧರ್ಮ ಮತ್ತೆ ಅದ್ರ ಜೊತೆಗೆ ಅಂಟ್ಕೊಂಡಿರ್ತಕ್ಕಂಥ ಆಚರಣೆ, ಇದನ್ನ ಅನುಸರಣೆ ಬರ್ತಾ ಇರ್ತಕ್ಕಂತಹ ಒಂದು ಪ್ರಧಾನ ವರ್ಗ, ಇವೆಲ್ಲವನ್ನ ಇಟ್ಕೊಳ್ಳೋದ್ರ ಮೂಲಕವಾಗಿ ಆ ಆಚರಣೆಗಳು ಯಾರ ಮೇಲೆ ಬೀಳ್ತಾ ಇದ್ದಾವೆ ಅಂತ ಹೇಳಿದ್ರೆ ಅಲ್ಲಿನ ಸ್ತ್ರೀಯರ ಮೇಲೆ ಬೀಳ್ತಾ ಹೋಗ್ತಾ ಇದ್ದಾವೆ. ಮುಸ್ಲಿಂ ಸಮಾಜದಲ್ಲಿ ಇರ್ತಕ್ಕಂತಹ ತಲಾಕ್ ಅಂತ ಹೇಳಿ ಒಂದು ಆಚರಣೆ ಏನಿದೆಯಲ್ಲ, ಆ ಆಚರಣೆಯ ಮೂಲಕವಾಗಿ ಸಾವಿರಾರು ಹೆಣ್ಣು ಮಕ್ಕಳು ತಮ್ಮ ಬದುಕನ್ನ ಹೇಗೆ ನಾಶ ಮಾಡ್ಕೊಂಡಿದ್ದಾರೆ ಅಥವಾ ಅದರ ಮೂಲಕವಾಗಿ ಅನಾಹುತವನ್ನ ಉಂಟು ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನಾವು ಇದರ ಒಳಗಡೆ ಈ ಒಂದು ಕಾದಂಬರಿಯ ಒಳಗಡೆ ನೋಡ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಕುರಾನಲ್ಲಿರ್ತಕ್ಕಂತಹ ಕೆಲವೊಂದು ಸ್ಪಷ್ಟವಾಗಿರ್ತಕ್ಕಂತಹ ನೈಜವಾಗಿರ್ತಕ್ಕಂತಹ ಉದ್ದೇಶಗಳನ್ನ ಕೆಲವೊಂದು ಸಂದರ್ಭದಲ್ಲಿ ಅದನ್ನ ತಪ್ಪಾಗಿ ಅರ್ಥೈಸೋದ್ರ ಮೂಲಕವಾಗಿ ಅದನ್ನ ಸ್ತ್ರೀ ವರ್ಗವನ್ನ ತುಳಿಯೋದಕ್ಕೆ ಉಪಯೋಗಿಸ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವಿದ್ರಲ್ಲಿ ನೋಡೋದಕ್ಕೆ ಸಾಧ್ಯ ಆಗ್ತಾ ಹೋಗತ್ತೆ. ಅಂದ್ರೆ ಇಡೀ ಚಂದ್ರಗಿರಿ ತೀರದಲ್ಲಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮಹಿಳೆಯರ ಬಗೆಗಿನ ಬದುಕಿನ ಬಗೆಗೆ ಈ ಒಂದು ಚಿತ್ರಣವನ್ನ ಇದು ತೋರಿಸ್ತಾ ಹೋಗುತ್ತೆ. ಒಬ್ಬ ಸ್ತ್ರೀ, ಮುಸ್ಲಿಂ ಸಮುದಾಯದ ಒಬ್ಬ ಸ್ತ್ರೀ ಅನುಭವಿಸಿರ್ತಕ್ಕಂತಹ ನೋವು ಮತ್ತೆ ಅವಳು ಕಳ್ ಕಳ್ಕೊಂಡಿರ್ತಕ್ಕಂತಹ ಬದುಕು ಮತ್ತೆ ಅವಳು ಕಳ್ಕೊಂಡಿರ್ತಕ್ಕಂತಹ ಜೀವನ, ಕೊನೆಗೆ ತನ್ನ ಬದುಕಿನ ನಾಶ, ಇವೆಲ್ಲವನ್ನು ಕೂಡ ನಾವು ಈ ಕಾದಂಬರಿಯ ಒಳಗಡೆ ನೋಡೋದಕ್ಕೆ ಸಾಧ್ಯತೆ ಇದೆ. ಸೊ ಕಾದಂಬರಿ ಇದು ಚಂದ್ರಗಿರಿಯ ತೀರದಲ್ಲಿ. ಸೊ ಈ ಕಾದಂಬರಿಯನ್ನು ಬರೆದಿರ್ತಕ್ಕಂಥವ್ರು ಇವರೇ. ಸೊ ಸಾರಾ ಅಬೂಬಕ್ಕರ್ ಅಂತ ಹೇಳಿ ಕರಿತೀವಿ ಇವರನ್ನ. ಇವರು ಈ ಲೇಖಕಿ, ಈ ಒಂದು ಕಾದಂಬರಿಯ ಲೇಖಕಿಯಾಗಿದ್ದಾರೆ. ಸೊ ಹಾಗಾದ್ರೆ ಈ ಕಾದಂಬರಿಯನ್ನ ನೋಡ್ತಾ ಹೋಗೋಣ ಬನ್ನಿ. ಸೊ ಮೊದಲಿಗೆ ಕಾದಂಬರಿಗೆ ಎಂಟ್ರಾಗೋದಕ್ಕೂ ಮುಂಚೆ ಈ ಕಾದಂಬರಿಯ ಒಳಗಡೆ ಬರ್ತಕ್ಕಂತಹ ಪ್ರಧಾನವಾಗಿರ್ತಕ್ಕಂಥ ಪಾತ್ರಗಳನ್ನ ನಾವು ನೋಡೋಣ. ಚಂದ್ರಗಿರಿ ತೀರದಲ್ಲಿ ಇದರಲ್ಲಿ ಬರ್ತಕ್ಕಂಥ ಪ್ರಧಾನ ಪಾತ್ರಗಳು ಯಾವುದು ಅಂತ ಹೇಳಿದ್ರೆ, ಒಂದ್ ಕಡೆ ಮೊಹಮ್ಮದ್ ಖಾನ್ ಮತ್ತೆ ಅವರ ಹೆಂಡತಿ ಫಾತಿಮಾ, ಅದಾದ್ಮೇಲೆ ಇವರಿಗೆ ಇಬ್ರು ಮಕ್ಕಳು, ಒಬ್ರು ನಾದೀರಾ ಮತ್ತೆ ಜಮೀಲೆ ಅಂತ ಹೇಳಿ. ಈ ಒಂದು ಕಾದಂಬರಿಯ ನಾಯಕಿ ಯಾರು ಅಂತ ಹೇಳಿದ್ರೆ ನಾದೀರಾ. ನಾದೀರಾಳ ಪತಿ ಯಾರು ಅಂತ ಹೇಳಿದ್ರೆ ರಶೀದ್, ರಶೀದನ ತಾಯಿ ಆಮೀನಾ. ಇಲ್ಲಿ ಮುಖ್ಯವಾಗಿ ಕಾಣಿಸ್ಕೊಳ್ತಕ್ಕಂತಹ ಪಾತ್ರಗಳು. ಅದರ ಜೊತೆಗೆ ಮೊಹಮ್ಮದ್ ಖಾನ್ ಮತ್ತೆ ಫಾತಿಮಾರ ಎರಡನೇ ಮಗಳಾಗಿ ಜಮೀಲೆಯ ಪಾತ್ರ ಬರುತ್ತೆ.
ಅದಾದ್ಮೇಲೆ ಇನ್ನೊಂದಷ್ಟು ಪಾತ್ರಗಳು ಕೂಡ ಬರ್ತವೆ. ಈ ಪಾತ್ರಗಳಲ್ಲಿ ಖಾದರ್ ಅಂತಕ್ಕಂಥ ಒಂದು ಪಾತ್ರವೂ ಬರ್ತದೆ, ಪಾರು ಅಂತಕ್ಕಂಥ ಒಂದು ಪಾತ್ರ ಬರ್ತದೆ, ಶೇಖಾಲಿ ಅಂತ ಹೇಳಿ ಒಂದು ಪಾತ್ರವೂ ಬರ್ತದೆ. ಇವರು ಮೊಹಮ್ಮದ್ ಖಾನರ ಪರಿಚಯಸ್ಥರು ಅಥವಾ ಸ್ನೇಹಿತರು. ಪಾರು ಅಂತಕ್ಕಂಥವ್ರು ಆ ಒಣ ಮೀನನ್ನ ಮಾರ್ಕೊಂಡು ಬರ್ತಕ್ಕಂಥ ವ್ಯಾಪಾರವನ್ನ ಮಾಡ್ತಕ್ಕಂತಹ ಒಬ್ಬ ಹೆಣ್ಣು ಮಗಳು. ಇವಳು ನಾದಿರಾ ಪ್ಲಸ್ ರಶೀದ್ನ ನಡುವೆ ಒಂದು ರೀತಿ ಕೊಂಡಿ ತರ ಕೆಲಸವನ್ನ ಮಾಡ್ತಕ್ಕಂಥವಳು, ಒಂದು ಕೆಲವು ಸಂದರ್ಭದಲ್ಲಿ ಮಾಡ್ತಾಳೆ. ಶೇಖಾಲಿ ಯಾರು ಅಂತ ಹೇಳಿದ್ರೆ ಅವರಲ್ಲಿ ಉಂಟಾಗಿರ್ತಕ್ಕಂಥ ಎರಡನೇ ಮದುವೆಯ ಮದುಮಗನಾಗಿ ಬರ್ತಕ್ಕಂತಹ ಒಬ್ಬ ಹುಡುಗ. ಅದಾದ್ಮೇಲೆ ತಲಾಕ್ ಅಂತ ಹೇಳಿದ್ರೆ, ಸೊ ಮುಸ್ಲಿಂ ಸಮುದಾಯದಲ್ಲಿ ವಿಚ್ಛೇದನ ಅಂತ ಹೇಳಿ ನಾವೇನ್ ಕರಿತೀವಲ್ಲ ಅದನ್ನ ತಲಾಕ್ ಅಂತ ಹೇಳಿ ಕರಿತೀವಿ. ಈ ತಲಾಕನ್ನ ಯಾವ ತರ ಕೊಡಬೇಕು ಅಂತ ಹೇಳಿದ್ರೆ, ಗಂಡ ಹೆಂಡತಿಯ ನಡುವೆ ಏನಾದ್ರೂ ಸಂಬಂಧ ಅಥವಾ ರಿಲೇಶನ್ಶಿಪ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಮೊದಲ ಬಾರಿಗೆ ಒಂದು ತಲಾಕನ್ನ ಹೇಳಬೇಕು. ಅದಾದ ನಂತರ ಇಬ್ಬರು ಒಂದು ತಿಂಗಳು ಒಂದೇ ಒಟ್ಟಿಗೆ ಸಂಸಾರವನ್ನ ನಡೆಸಬೇಕು. ಒಂದು ತಿಂಗಳ ಆದ ನಂತರ ಇಬ್ಬರ ನಡುವೆ ಮತ್ತೆ ಸಂಬಂಧ ಸರಿ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಎರಡನೇ ತಲಾಕನ್ನ ಕೊಡಬೇಕು. ಅದಾದ ಮೇಲೆ ಮತ್ತೆ ಇನ್ನೂ ಒಂದು ತಿಂಗಳು ಅವ್ರ ಜೊತೆಲೇ ಇರಬೇಕು. ಇವಾಗ್ಲೂ ಕೂಡ ಅವರ ಸಂಬಂಧ ಸರಿ ಹೋಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಮೂರನೇ ತಲಾಕನ್ನ ಕೊಡಬೇಕು. ಮೂರನೇ ತಲಾಕನ್ನ ಕೊಟ್ಟ ಮೇಲೆ ಅವರಿಗೆ ಅಫಿಷಿಯಲಿ ವಿಚ್ಛೇದನ ಅನ್ನೋದು ಆಗ್ತದೆ. ಸೊ ಇದು ಏನಾದ್ರೂ ಆಯ್ತು ಅಂತ ಹೇಳಿದ್ರೆ, ಇದೇ ಗಂಡ ಹೆಂಡತಿ ಈ ತಲಾಕನ್ನ ಕೊಟ್ಟ ಮೇಲೆ ಮತ್ತೆ ನಾವು ಇಬ್ರು ಸೇರ್ಬೇಕು ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಮದುವೆಯನ್ನ ಯಾರಾಗ್ಬೇಕಾಗತ್ತೆ, ಹೆಣ್ಣು ಮದುವೆ ಆಗ್ಬೇಕಾಗತ್ತೆ. ಮದುವೆ ಆಗಿ ಆ, ಆ ಗಂಡನಿಂದ ಅವಳು ತಲಾಕನ್ನ ಪಡ್ಕೋಬೇಕು. ಅಕಸ್ಮಾತ್ ಒಂದು ರಾತ್ರಿ ಇವನ ಗಂಡ ಎರಡನೇ ಗಂಡನ ಜೊತೆ ಸೇರಿದ ನಂತರ ಅವಳು ಏನಾದ್ರೂ ಗರ್ಭಿಣಿ ಆದ್ರೆ ಅದೇ ಗಂಡನ ಜೊತೆಯಲ್ಲಿ ಇವಳು ಸಂಸಾರವನ್ನ ಸಾಗಿಸ್ಬೇಕಾಗತ್ತೆ. ಮೊದಲನೇ ಗಂಡನನ್ನ ಅವಳು ಸೇರೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ಒಂದು ಪರಿಸ್ಥಿತಿ ಯಾರ ಮೇಲೆ ಉಂಟಾಗ್ತಾ ಇದೆ ಅಂತ ಹೇಳಿದ್ರೆ ಹೆಣ್ಣಿನ ಮೇಲೆ ಉಂಟಾಗ್ತಾ ಇದೆ. ಇಲ್ಲಿ ಬ ಈ ಬಂದಿರತಕ್ಕಂಥ ಮೌಲ್ಯಗಳು, ಪುರುಷ ಮೌಲ್ಯಗಳು ಅಂತ ನಾವೇನ್ ಕರಿತೀವಲ್ವಾ, ಈ ಮೌಲ್ಯಗಳೆಲ್ಲವೂ ಕೂಡ ಯಾರನ್ನ ನಿರ್ದೇಶಿಸ್ತಿದ್ದಾವೆ ಅಂತ ಹೇಳಿದ್ರೆ ಹೆಣ್ಣನ್ನ ನಿರ್ದೇಶಿಸ್ತಿದ್ದಾವೆ. ಇಲ್ಲಿ ಮಾಡಿರ್ತಕ್ಕಂಥ ಮೌಲ್ಯಗಳೆಲ್ಲವೂ ಕೂಡ ಪುರುಷ ಸಮಾಜದವರು ಅಂತ ಹೇಳಿದ್ರೆ ಪುರುಷ ಮನಸ್ಥಿತಿಯನ್ನ ಒಳಗೊಂಡಿರ್ತಕ್ಕಂಥವ್ರು ಮಾಡಿರ್ತಕ್ಕಂತಹ ಮೌಲ್ಯಗಳು. ಆ ಮೌಲ್ಯಗಳು ನಾವು ಯಾರ ಮೇಲೆ ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಹೆಣ್ಣಿನ ಮೇಲೆ ಹಾಕ್ತಾ ಹೋಗ್ತಾ ಇದ್ದೇವೆ. ಆ ರೀತಿಯಾಗಿರ್ತಕ್ಕಂತಹ ಒಂದು ಪರಿಸ್ಥಿತಿ, ಹೆಣ್ಣಿನ ಪರಿಸ್ಥಿತಿ ಹೇಗಾಯ್ತು ಅಥವಾ ಹೇಗಿತ್ತು, ಕೊನೆಗೆ ಇವಳು ಕಳ್ಕೊಳ್ತಕ್ಕಂತಹ ಜೀವನ ಏನು ಕಳ್ಕೊಂಡ್ಲು ಅನ್ನೋದನ್ನ ಇಡೀ ಕಾದಂಬರಿಯಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಹಾಗಾದ್ರೆ ಕಾದಂಬರಿಯನ್ನ ನೋಡೋಣ.